ಕರ್ನಾಟಕ ರಾಷ್ಟ್ರೀಯ ಸಮಿತಿ ಕೆಆರ್ಎಸ್ ಪಕ್ಷವು ಸ್ಥಾಪನೆಗೊಂಡು ಆರು ವರ್ಷಗಳು ತುಂಬಿದ ಹಿನ್ನೆಲೆ ಆಗಸ್ಟ್ ಹತ್ತು ರಂದು ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ನಗರದ ಸಿಲ್ವರ್ ಜೂಬಿಲಿ ಉದ್ಯಾನವನದಲ್ಲಿ ಮಹಾಧಿವೇಶನ ನಡೆಯಲಿದೆ ಎಂದು ಪಕ್ಷದ ರಾಜ್ಯ ಉಪಾಧ್ಯಕ್ಷ ಸೋಮಸುಂದರ್ ಕೆಎಸ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೆಆರ್ಎಸ್ ಪಕ್ಷವು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ ಎಚ್ ಎಸ್ ದೊರೆಸ್ವಾಮಿ, ಸಾಮಾಜಿಕ ಹೋರಾಟಗಾರ ಎಸ್ಆರ್ ಹಿರೇಮಠರಿಂದ ಉದ್ಘಾಟನೆಗೊಂಡಿದ್ದು, ಇದೇ ಆಗಸ್ಟ್ ಹತ್ತಕ್ಕೆ ಆರು ವಸಂತಗಳನ್ನು ಪೂರ್ಣಗೊಳಿಸಲಿದೆ ಎಂದು ಮಾಹಿತಿ ಹಂಚಿಕೊಂಡರು.
ಸಮಿತಿ ಪಕ್ಷ ಆರನೇ ವರ್ಷದ ಸಂಸ್ಥಾಪನಾ ದಿನವನ್ನು ಮಂಡ್ಯ ನಗರದಲ್ಲಿ ಆಚರಿಸ್ತಾ ಇದೆ. ಅದಕ್ಕೆಲ್ಲ ಮೊದಲಿಗೆ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಕೋರ್ತೀನಿ. ತಾವೆಲ್ಲ ದಯಮಾಡಿ ಆಗಮಿಸಿ ನಮ್ಮ ವಿಚಾರವನ್ನು ಇಡೀ ನಾಡಿಗೆ ತಲುಪಿಸುವಂತಹ ಮಹತ್ ಕಾರ್ಯವನ್ನು ನೀವೆಲ್ಲ ಮಾಡಿ ಅಂತ ನಾನು ಹಾರೈಸ್ತೀನಿ. ದಯವಿಟ್ಟು ಆರಿಸ್ಕೊಳ್ತೀನಿ, ದಯವಿಟ್ಟು ಬನ್ನಿ. ನಿಮ್ಮನ್ನು ಮೊದಲು ಕರೆದು ನಂತರದಲ್ಲಿ ಪಕ್ಷ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಆರು ವರ್ಷಗಳನ್ನು ಪೂರೈಸಿ ಏಳನೇ ವರ್ಷಕ್ಕೆ ಇದೇ ಹತ್ತನೇ ತಾರೀಕು ಕಾಲಿಡುವಂತಹ ಶುಭ ಸಂದರ್ಭದಲ್ಲಿ ಪಕ್ಷವನ್ನು ಸ್ಥಾಪನೆ ಮಾಡಿದಂತಹ ಮೂಲಿಗರಲ್ಲಿ ಒಬ್ಬರು ಮಂಡ್ಯದವರು. ಅವರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಆದರೆ ಅವರ ನೆನಪಿನಲ್ಲೇ ಇವತ್ತು ನಾವು ಇವತ್ತು ಮಂಡ್ಯ ನಗರದಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾ ಇರುವಂಥದ್ದು. ಇಂಥ ಒಂದು ಸನ್ನಿವೇಶ ಯಾವುದೇ ಪಕ್ಷಗಳಿಗೂ ಬರಬಾರ್ದು. ಆದರೆ ನಮ್ಮ ಪಕ್ಷ ಅಂಥವರ ನೆನಪಿನಲ್ಲಿ ಇವತ್ತು ಪಕ್ಷದ ಆರನೇ ಸಂಸ್ಥಾಪನಾ ದಿನವನ್ನು ಆಚರಿಸ್ತಾ ಇದೆ ಅಂದರೆ.
ಗೋಷ್ಠಿಯಲ್ಲಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ದೀಪಾ ಮನ್ನೂರು, ಜಿಲ್ಲಾಧ್ಯಕ್ಷ ನಾಗರಾಜು ಗುರುಮೂರ್ತಿ ಇದ್ದರು.